ಸಂಸ್ಕೃತಿ ಮತ್ತೆ ಸಾಂಪ್ರದಾಯಿಕ ರಾಷ್ಟ್ರ ಆಗಿರುವ ಭಾರತ ಮದುವೆನ ಪವಿತ್ರ ಬಂಧನ ಅಂತ ನೋಡ್ತೀವಿ. ಇದನ್ನ ಒಂದು ಹುಡುಗ ಹುಡುಗಿಯ ಮಿಲನ ಅನ್ನೋದ್ಕಿಂತ ಎರಡು ಕುಟುಂಬಗಳ ಮಿಲನ ಅಂತ ನಂಬಿದೀವಿ. ಹೀಗಾಗಿ ಭಾರತ ದೇಶದ ವಿಚ್ಛೇದನ ಅಥವಾ ಡಿವೋರ್ಸ್ಗಳು ಬಹಳ ಕಮ್ಮಿ ಬೇರೆ ದೇಶಗಳಿಗೆ ಹೋಲಿಸಿದ್ರೆ. ಎಷ್ಟು ಅಂದ್ರೆ ಒನ್ ಪಾಯಿಂಟ್ ಒನ್ ಪರ್ಸೆಂಟ್. ಅಂದ್ರೆ ಪ್ರತಿ ನೂರು ಜೋಡಿಗಳಲ್ಲಿ ಒಬ್ರು ಮಾತ್ರ DIVORCE ತಗೊಂತಾರೆ. ಅಮೆರಿಕದಲ್ಲಿ ಫಾರ್ಟಿ ಫೈವ್ ಪರ್ಸೆಂಟ್, ಸ್ಪೇನ್ ಅಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್, ಪೋರ್ಚುಗಲ್ ಅಲ್ಲಿ ninety four percent divorce rate ಗಳಿರುತ್ತೆ. ಇದು ಹಳೆ ಕತೆ ಆಯ್ತು. ಇತ್ತೀಚಿನ ಭಾರತದ ಕತೆ ಏನು? ಭಾರತ ಎಲ್ಲಿಗೆ ಹೋಗ್ತಾ ಇದೆ?
ವಿಚ್ಛೇದನವನ್ನ ಹಾರ್ದಿಕ್ ಪಾಂಡ್ಯ ಇದೀಗ ಕನ್ಫರ್ಮ್ ಮಾಡ್ತಾ ಇದ್ದಾರೆ.
ನಾವು ಕಾನೂನಾತ್ಮಕವಾಗಿ ವಿಚ್ಛೇದನವನ್ನ ಪಡೆದಿದ್ದೀವಿ.
ಐಶ್ವರ್ಯ ಧನುಷ್ ವಿಚ್ಛೇದನವನ್ನು ಪಡ್ಕೊಳ್ತಿದ್ದಾರೆ.
ಸಾನಿಯಾ ಮಿರ್ಜಾ ಅಧಿಕೃತವಾಗಿ ವಿಚ್ಛೇದನ ಪಡೆದಿದ್ದಾರೆ.
ನಾಗ್ ಚೈತನ್ಯ ಮತ್ತು ಸಮಂತಾ ಛೇದನವನ್ನ ಘೋಷಿಸಿದರು.
ಯಜ್ವೇಂದ್ರ ಚಹಾಲ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ.
ಗಂಡ ಹೆಂಡತಿ ಸಂಬಂಧನ ಸ್ವರ್ಗದಲ್ಲೇ ನಿಶ್ಚಯಿಸಿರ್ತಾರೆ ಅಂತ ದೊಡ್ಡವರು ಹೇಳ್ತಾರೆ. ಬಟ್ ಈಗ ಮದುವೆ ಏನೋ ಸ್ವರ್ಗದಲ್ಲೇ ನಿಶ್ಚಯಿಸಿರ್ತಾರೆ, ಆದ್ರೆ ಇಲ್ಲೇ ಕೋರ್ಟ್ ಅಲ್ಲಿ ಬೇಕಾದ್ರೆ ಅದನ್ನ ಕಟ್ ಮಾಡ್ಕೋಬಹುದು ಅಂತ ಈಗಿನ ಜನ ಹೇಳ್ತಾರೆ. ಈ ತರ ಕಲ್ಚರ್ ಬದಲಾಗಕ್ಕೆ ಕಾರಣಗಳು, ಮೊದಲನೇದು ತಪ್ಪ ಆಯ್ಕೆಗಳು. ಇವತ್ತು ಸಾಮಾನ್ಯವಾಗಿ ಜನ ತಮ್ಮ ಪಾರ್ಟ್ನರ್ನ ಇಷ್ಟಪಟ್ಟು ಅಥವಾ ಅರ್ಥ ಮಾಡ್ಕೊಂಡು ಮದುವೆ ಆಗೋದ್ಕಿಂತ ಇವಾಗ ಆಲ್ರೆಡಿ ಮೂವತ್ತು ವರ್ಷ ಆಗೋಗಿದೆ, ಮುಂದೆ ಸಿಗುತ್ತೋ ಇಲ್ವೋ ಒಂದು ಭಯದ ಮೇಲೆ ಅರ್ಜೆಂಟ್ ಆಗಿ ನಿರ್ಧಾರ ತಗೊಂಡು ಮುಂದೆ ಅದರ ಪರಿಣಾಮ ಅನುಭವಿಸ್ತಾರೆ. ಸಮಾಜದಲ್ಲಿ ಇಪ್ಪತ್ತೈದು ವರ್ಷದ ಹುಡುಗಿ ಅಥವಾ ಮೂವತ್ತು ವರ್ಷದ ಮೇಲಿನ ಹುಡುಗ ಮದುವೆ ಆಗದೆ ಓಡಾಡೋದು ದೊಡ್ಡ ಪಾಪದ ತರ ನೋಡ್ತಾರೆ. ಹೀಗಾಗಿ ಅರ್ಜೆಂಟ್ ಅರ್ಜೆಂಟ್ ಆಗಿ ತಪ್ಪು ನಿರ್ಧಾರಗಳು ತಗೊಂತಾರೆ. ಇನ್ನೊಂದೇನು ಅಂತ ಅಂದ್ರೆ, ಒಂದು ವ್ಯಕ್ತಿ ಮೇಲೆ ನಮ್ಗಾಗಿರೋ ಭಾವನೆಗಳು ಸ್ನೇಹನ, ಪ್ರೇಮನ, ಮೋಹನ ಅಂತ ತಿಳ್ಕೊಳ್ದೆ ಪ್ರತಿಯೊಂದನ್ನು ಪ್ರೇಮ ಅಂತಾನೆ ಲೇಬ್ಲಿಂಗ್ ಮಾಡಿ ಮದುವೆ ಆಗ್ತಾರೆ. ಆದ್ರೆ ಮುಂದೆ ಗೊತ್ತಾಗುತ್ತೆ ತಾವು ತಗೊಂಡಂತಹ ನಿರ್ಧಾರ ತಪ್ಪು ಅಂತ. ಅದರ ಪರಿಣಾಮ DIVORCE. ಇನ್ನೊಂದು ವೆಸ್ಟರ್ನ್ ಕಲ್ಚರ್ಗಳ ಪ್ರಭಾವ, ಹುಕಪ್ ಕಲ್ಚರು, ಓಪನ್ ರಿಲೇಶನ್ಶಿಪ್ಪು, ಈ ಥರದ್ದು ವೆಸ್ಟರ್ನ್ ಕಲ್ಚರ್ಗಳು ಭಾರತಕ್ಕೆ ನಿಧಾನವಾಗಿ ಆವರಿಸ್ತಾ ಇದೆ. ಈಗ ಆಲ್ರೆಡಿ ಮೆಟ್ರೋಪೊಲಿಸ್ ಸಿಟಿಗಳಾದ ಬೆಂಗಳೂರು, ಬಾಂಬೆ, ಚೆನ್ನೈ, ಹೈದರಾಬಾದ್ ಇಂತಹ ಸಿಟಿಗಳಲ್ಲೆಲ್ಲ ಸ್ಲೋ ಆಗಿ ಅಡಾಪ್ಟ್ ಕೂಡ ಆಗ್ತಾ ಇದೆ. ಈ ತರದ ಕಂಟೆಂಟ್ಗಳನ್ನ ಆಲ್ರೆಡಿ ಬಾಲಿವುಡ್ ಅಲ್ಲಿ ಮೂವೀಸು, ವೆಬ್ ಸೀರೀಸ್ಗಳು ಆಲ್ರೆಡಿ ಬರ್ತಾ ಇದೆ, ಆಲ್ರೆಡಿ ಬಂದೂ ಇದೆ. ಇದೆಲ್ಲ ನಮ್ಮ ಜನಗಳನ್ನ ವೆಸ್ಟರ್ನ್ ಕಲ್ಚರ್ಗೆ ಬಹಳಷ್ಟು ಇನ್ಫ್ಲೂಯೆನ್ಸ್ ಕೂಡ ಮಾಡ್ತಾ ಇದೆ. ಇನ್ನೊಂದೇನು ಅಂತಂದ್ರೆ ಬಹಳಷ್ಟು ಆಯ್ಕೆಗಳು. ನಮ್ಮ ಭಾರತದಲ್ಲಿ ಡೇಟಿಂಗ್ ಆಪ್ಸ್ಗಳು ಬೆಳೀತಾ ಬೆಳೀತಾ DIVORCE ರೇಟ್ ಕೂಡ ಬೆಳೀತಾ ಇದೆ. ನೀವು ಕೇಳ್ಬೋದು, ಅದಕ್ಕೂ ಇದಕ್ಕೂ ಏನಪ್ಪ ಸಂಬಂಧ ಅಂತ. ನಿಮ್ಗೆ ಗೊತ್ತಿರಲಿ, ಒಂದು ಸರ್ವೆ ಪ್ರಕಾರ ಡೇಟಿಂಗ್ ಆ್ಯಪ್ನ ಬಳಸೋದು ಮೂವತ್ತು ಪರ್ಸೆಂಟ್ ಮ್ಯಾರಿಡ್ ಕಪಲ್ಸೇ ಆಗಿರ್ತಾರೆ. ಇದನ್ನೆಲ್ಲ ಸೈಡ್ಗಿಟ್ಟು ಬರೀ ಒಂದು ಆರ್ಥಿಕವಾಗಿ ನೋಡ್ತೀವಿ ಅಂತ ಅಂದ್ರೆ, ಮದುವೆ ಅನ್ನೋದು ತಂದೆ ತಾಯಿಯ, ಎಸ್ಪೆಷಲಿ ಹುಡುಗಿ ತಂದೆ ತಾಯಿಯ ದೊಡ್ಡ ಕನಸು ಮತ್ತೆ ಜವಾಬ್ದಾರಿ ಕೂಡ. ಇವತ್ತಿನ ಒಂದು ಮಿಡಲ್ ಕ್ಲಾಸ್ ಲೆವೆಲ್ ಅಲ್ಲಿ ಮದುವೆ ಮಾಡ್ತೀಯಾ ಅಂತ ಅಂದ್ರೂ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಖರ್ಚಾಗುತ್ತೆ. ಜೋಡಿಗಳು ಮದುವೆ ಮತ್ತೆ ವಿಚ್ಛೇದನ ಆಗಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಆಗಿ ಈ ಪಾಯಿಂಟ್ ನ ತಲೆಯಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಈ ಅಮೌಂಟ್ ಲೈಫ್ ಟೈಮ್ ದುಡ್ದಿರೋ ಅಮೌಂಟ್ ಕೂಡ ಆಗಿರುತ್ತೆ. ತಮ್ಮ ಆತುರ ನಿರ್ಧಾರ, ತಪ್ಪು ನಿರ್ಧಾರಗಳಿಂದ ಜೀವನ ಪೂರ್ತಿ ಸಂಪಾದನೆ ಮಾಡಿರೋ ಅಮೌಂಟು ತಮ್ಮ ಮದುವೆ ಖರ್ಚು ಮಾಡಿದಾಗ, ಈ ತರ ಇವರು ವಿಚ್ಛೇದನ ಆದಾಗ ಅರ್ಥಹೀನ ಆಗೋಗುತ್ತೆ ಆ ಅಮೌಂಟ್ ಖರ್ಚು ಮಾಡಿರೋದು. ನಮ್ಮ ಹಳೆ ಜನರೇಷನ್ ಅವ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿ ಜಗಳ ಆಗ್ಲಿ ಇರ್ಲಿಲ್ವಾ? ಖಂಡಿತ ಇತ್ತು. ಬಟ್ ಅದಕ್ಕೂ ಮೀರಿ ಅವ್ರಿಗೊಂದು ಜವಾಬ್ದಾರಿ ಇತ್ತು. ಬಟ್ ಇವಾಗ ಜವಾಬ್ದಾರಿ ಇರ್ಲಿ, ನನ್ ದಾರಿನೇ ಬೇರೆ ನಿನ್ ದಾರಿನೇ ಬೇರೆ ಅಂತ ಅಂತಾರೆ. ಆದ್ರೆ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವ ಆಯ್ತು ಅನ್ನಂಗೆ ಅವ್ರ ಅಪ್ಪ ಅಮ್ಮ ಜಗಳ ಆಡಿ ಡಿವೋರ್ಸ್ ಆದಾಗ ಅವರ ಮಕ್ಕಳ ಮೇಲೂ ಎಫೆಕ್ಟ್ ಆಗುತ್ತೆ. ಎಲ್ಲಾ ಸಂಬಂಧಗಳು ಸರಿ ಇರುತ್ತೆ ಅನ್ನೋದು ಸುಳ್ಳು, ಆದ್ರೆ ಎಲ್ಲಾ ಸಂಬಂಧಗಳನ್ನ ಸರಿ ಮಾಡ್ಕೋಬಹುದು ಅಂತ ಹೇಳ್ತಾ ಈ ಕಂಟೆಂಟ್ ನಿಮ್ಗೆ ಕ್ವಾಲಿಟಿಯಾಗಿ ಕಾಣಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಪ್ರೀವಿಯಸ್ ವಿಡಿಯೋ ಆದ ಕಾರ್ಪೊರೇಟ್ ಜಾಬ್ಗಳ ಅಸಲಿ ಕತೆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ನೋಡಿ ಅಂತ ಹೇಳ್ತಾ BARBARIKA signing off.